ಹಾಂ, ಹೇಳಿ ಸರ್.
ನಮಸ್ಕಾರ, ನಾನು ಪರಿಸರವಾದಿ ಚೌಡಪ್ಪ ಅಂತ, ಗೌರಿಬಿದನೂರು. ಕಳೆದ ಒಂದು 20 ವರ್ಷಗಳಿಂದ ಎತ್ತಿನಹೊಳೆ ಯೋಜನೆ ಬಗ್ಗೆನೇ ಹೋರಾಟ ಮಾಡ್ತಾಯಿದ್ವಿ. ನಾವು ಪರಮಶಿವ, ಡಾಕ್ಟರ್ ವೆಂಕಟರೆಡ್ಡಿಯವರು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ನಾವು ಕೊಟ್ಟಿದ್ದ ಯೋಜನೆಯೇ ಬೇರೆ, ಸರ್ಕಾರ ಅದನ್ನು ಮಾರ್ಪಾಟು ಮಾಡಿ ಕೇವಲ
ಏಯ್ ಸ್ವಾಮಿ, ಹಾಂ.
ಕೇವಲ 24 TMC ಕೊಡ್ತೀವಿ ಅಂತೇಳಿ 7 ಜಿಲ್ಲೆಗಳಿಗೆ, ಸುಮಾರು 34 ತಾಲೂಕುಗಳಿಗೆ, ಎಲ್ಲ ತಾಲೂಕಿಗೆ ಚಿಮುಕಿಸ್ದಂಗೆ ಅರ್ಧ TMC, ಕಾಲು TMC ಕೊಡ್ತಕ್ಕಂಥ ಯೋಜನೆಯನ್ನು ರೂಪಕಲ್ಪನೆ ಮಾಡಿದ್ದಾರೆ. ಬಹುಶಃ ಇಷ್ಟೊಂದು ಅವೈಜ್ಞಾನಿಕ ಯೋಜನೆ, ಸುಳ್ಳು ಯೋಜನೆ ಇಡೀ ದೇಶದಲ್ಲೆಲ್ಲ, ಪ್ರಪಂಚದಲ್ಲಿ ಎಲ್ಲೂ ಇರಲಿಲ್ಲ. ಪ್ರಾರಂಭ ಮಾಡಬೇಕಾ ಮೊದಲು? ಕಂಟಿನ್ಯೂಷನ್ ಮಾಡಲಾ?
ಕಂಟಿನ್ಯೂ.
ನೋಡಿ, ಇದ್ರ ಬಗ್ಗೆನೇ ನಾವು ಈ ಯೋಜನೆ ಪ್ರಾರಂಭ ಆದ 2015ರಲ್ಲೇ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಇದೊಂದು ದೋಖಾ ಯೋಜನೆ, ಬಯಲುಸೀಮೆಯ ರೈತರ ಕಣ್ಣಿಗೆ ಮಣ್ಣೆರಚತಕ್ಕಂಥದ್ದು ಯೋಜನೆ ಅಂತೇಳಿ 2015ರಲ್ಲೇ ಇದು ಮಾಡಿದ್ವಿ. ಅದು ಹೈಕೋರ್ಟ್ ಮಾನ್ಯ ಘನವಾದ ನ್ಯಾಯಾಲಯ ಕೂಡ ಸರ್ಕಾರಕ್ಕೆ ನೀವು ಇವರ ರೈತರ ಬೇಡಿಕೆಗಳನ್ನ ಪೂರೈಕೆ ಮಾಡಿ ಅಂತೇಳಿ ಆದೇಶ ಕೂಡ ಮಾಡಿದ್ದಾರೆ. ನಿರಂತರವಾಗಿ ನಾವು ಉತ್ತರಗಳನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಸರ್ಕಾರವನ್ನು ದೋಖಾ ಮಾಡ್ತಾ ಇದೆ. ಸರ್ಕಾರ ತನ್ನ ಪ್ರಜೆಗಳಿಗೆ ಸುಳ್ಳು ಹೇಳ್ತಾ ಇದೆ, ಮಾಧ್ಯಮದವರಿಗೆ ಸುಳ್ಳು ಹೇಳ್ತಾ ಇದ್ದೇವೆ, ಸರ್ಕಾರ ತನ್ನ MLAಗಳಿಗೆ ಸುಳ್ಳು ಹೇಳ್ತಾ ಇದೆ, ಸಂಸದರು ಸುಳ್ಳು ಹೇಳ್ತಾ ಇದೆ. ಈ ಬಗ್ಗೆ ಸನ್ಮಾನ್ಯ HD ಕುಮಾರಸ್ವಾಮಿಯವರಿಂದ ಹಿಡಿದು ಈ ಭಾಗದ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಹೌದು, ಈ ಯೋಜನೆ ದೋಖಾ ಅಂತೇಳಿ ಹೇಳ್ತಾನೆ ಇದ್ದಾರೆ. ಈಗಲೂ ಕೂಡ ಮೊನ್ನೆ ಪತ್ರಕರ್ತರು ನಂದಿ ಬೆಟ್ಟದಲ್ಲಿ ಒಂದು ಸಮಾವೇಶ ಮಾಡಿದಾಗ ಕೂಡ DK Shivakumar ಅವರು 8 TMC ಮಾತ್ರ ಇದೆ ಅಂತೇಳಿ ಉತ್ತರ ಕೊಟ್ಟಿದ್ದಾರೆ ನಮ್ಮ ಮುಳುಬಾಗಿಲು ಶಾಸಕರಿಗೆ. ಸ್ವತಃ DK Shivakumar ಅವರು ಕೂಡ ಮಾಧ್ಯಮದವ್ರನ್ನ ಎಲ್ಲ ಕರ್ಕೊಂಡು ಹೋಗ್ತೀವಿ ಯೋಜನೆಗೆ ಅಂತೇಳಿ ಹೇಳಿ 4 ತಿಂಗಳಾಯಿತು. ನಾನು ಸರ್ಕಾರಕ್ಕೆ ಕಳೆದ 5 ತಿಂಗಳಿಂದ ನೀವು ಈ ಯೋಜನೆ ದೋಖಾನ ಪಕ್ಕನ ಅಂತಕ್ಕಂಥದ್ದನ್ನು ನೀವೇ ನಿರ್ಧಾರ ಮಾಡಲಿಕ್ಕಾಗಿ ಈ ಭಾಗದ ಶಾಸಕರನ್ನು, ಸಂಸದರನ್ನು, ಜಿಲ್ಲಾಧಿಕಾರಿಗಳನ್ನ, ಏನು ಈ 7 ಜಿಲ್ಲೆಗಳ ಬೆನಿಫಿಷರಿ ಇದ್ದಾವೆ, ಏನು ಚಿಕ್ಕಬಳ್ಳಾಪುರ, ಕೋಲಾರ, ಗ್ರಾಮಾಂತರ, ಹಾಸನ, ತುಮಕೂರು, ಚಿಕ್ಕಮಗಳೂರು, ರಾಮನಗರ ಈ ಭಾಗದ ಎಲ್ಲ ಮಾಧ್ಯಮದವ್ರನ್ನ, ನೀರಾವರಿ ಹೋರಾಟಗಾರರನ್ನ ಕರ್ಕೊಂಡು ಹೋಗಬೇಕು ಅಂತ ಇಲ್ಲಿವರೆಗೂ ಆಗಿಲ್ಲ. ಕೊನೆಯ ಪಕ್ಷದಲ್ಲಿ ಕೊನೆಗೆ ಈಗ ಸರ್ಕಾರ ಎಲ್ಲರನ್ನ ಕರ್ಕೊಂಡು ಹೋಗಬೇಕು ಅಂತೇಳಿ ನಿರ್ಧಾರ ಮಾಡಿದೆ. ನೀವೆಲ್ಲ ಕೂಡ ಬರಬೇಕು, ಆಹ್ವಾನ ಕೊಡಲಿಕ್ಕಾಗೆ ಬಂದಿದ್ದೀನಿ. ಮಾಧ್ಯಮದವ್ರನ್ನ, MLAಗಳನ್ನ, ಸಂಸದರನ್ನ, ಜಿಲ್ಲಾಧಿಕಾರಿಗಳನ್ನ ಆಹ್ವಾನ ಕೊಡಲಿಕ್ಕೆ ಈ ಯೋಜನೆ, ಈ ತಮ್ಮ ಪತ್ರಿಕಾ ಮೂಲದ ಸಂದೇಶ.
ಯಾವತ್ತು ಕರ್ಕೊಂಡು
ಇವತ್ತು 28ಕ್ಕೆ ಅಂತ ಮಾಡಿದ್ದಾರೆ. ಈಗ ಕೆಲವು ಜನನ ಮಾತ್ರ ಇನ್ವೈಟ್ ಮಾಡಿದ್ದಾರೆ. ಮತ್ತು ನಾನು ಸರ್ಕಾರಕ್ಕೆ ಕಳೆದ ವಾರದಿಂದ ಭೇಟಿ ಮಾಡಿ ಮತ್ತು ಸರ್ಕಾರಕ್ಕೆ ಈ 7 ಜಿಲ್ಲೆಗಳ ಸಮಗ್ರವಾದ ಒಂದು ತಂಡ ನಿಯೋಜನೆ ಮಾಡಿ 2 ದಿವಸಗಳ ಕಾರ್ಯಾಗಾರ ಮಾಡಿ ಕರ್ಕೊಂಡು ಹೋಗಬೇಕು ಅಂತ ಒಂದು ನಮ್ಮ ಮನವಿ.
ಸರ್, ಕೆಲವ್ರನ್ನೇ ಅಂತಂದರೆ ಯಾರು ಸರ್ ಅವ್ರು ಕೆಲವರು?
ಅದು ಕೆಲವರೇ ಅಂತೇಳಿ ಕೆಲವು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳು ಪತ್ರ ಬರೆದಾಗ ನನಗೆ ಮಾತ್ರ ಪತ್ರ ಬರೆದಿದ್ದಾರೆ. ನಾನು ಒಬ್ಬನಿದ್ದು ಹೋರಾಟ ಅಲ್ಲ. ಈ ಏನು 34 ತಾಲೂಕಿನ ಜನರ ಹೋರಾಟ, ಸಂಸದರ ಹೋರಾಟ, ಶಾಸಕರ ಹೋರಾಟ, ಮಾಧ್ಯಮದ ಹೋರಾಟ. ಮಾಧ್ಯಮಗಳು ಕಳೆದ 20 ವರ್ಷದ ಯೋಜನೆ ಬಗ್ಗೆ ಇದು ಮಾಡ್ತಾಯಿದ್ದಾರೆ. ಅವ್ರಿಗೆ ಮನವರಿಕೆ ಆಗಬೇಕು, ಈ ಯೋಜನೆ ಎತ್ತಿನಹೊಳೆ ಯೋಜನೆ ದೋಖ ಯೋಜನೆನ ಪಕ್ಕ ಯೋಜನೆ ಅಂತ. ಇಲ್ಲಿವರೆಗೂ 33,000 ಕೋಟಿ ಖರ್ಚಾಗಿದೆ. ನೋಡಿ, ಈಗ ಮೊನ್ನೆ ಹೇಳ್ತಾರೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿಲ್ಲ ಅಂತೇಳಿ. ಕೇಂದ್ರ ಸರ್ಕಾರದ ಮೇಲೆ ದೂರ ಆಗ್ತಾ ಇದ್ದಾರೆ. ಇದು ಗೊತ್ತಾಗೋದಿಲ್ವ? ಯೋಜನೆ ಮಾಡೋಕ್ಕೆ ಮುಂಚೆ ಇವೆಲ್ಲ ಕೂಡ ಕಾನೂನನ್ನು ಪರಿಮಿತಿಗಳು ತಗೋಬೇಕು, ಅನುಮತಿಗಳು ತಗೊಳ್ಳದೆ ಅಂತ. ಸುಮ್ಮನೆ 33,000 ಕೋಟಿ ಖರ್ಚು ಮಾಡಿ ನೀರು ಬರೋದಿಲ್ಲ ಅಂತ ಇದೇನು ಸರ್ಕಾರದ ಟ್ಯಾಕ್ಸ್ ಮನಿಯನ್ನು ಏನು ಟಿಶ್ಯೂ ಪೇಪರ್ ಅಂತ ತಿಳ್ಕೊಂಡಿದ್ದಾರೆ ಸರ್ಕಾರ? ಇದು ಕಷ್ಟಪಟ್ಟ ದುಡ್ಡಿದ ಹಣ, ನೀವು ಪ್ರತಿಯೊಬ್ಬರು ಲೆಕ್ಕ ಕೊಡಬೇಕು. ಸಿದ್ದರಾಮಯ್ಯನವರೇ, DK Shivakumar ಅವರೇ, ಹಿಂದಿನ ಮುಖ್ಯಮಂತ್ರಿಗಳೇ, ಈ ಯೋಜನೆಗಳು ಯಾರ್ಯಾರು ಭಾಗಿಗಳಾಗಿದ್ದೀರಿ, ಆ ಎಲ್ಲ ಮುಖ್ಯಮಂತ್ರಿಗಳು ಬಂದು ಮಾಧ್ಯಮದ ಮೂಲಕ ನಿಮ್ಮ ಪ್ರತಿಕ್ರಿಯೆಯನ್ನು ಕೊಡಬೇಕು, ಈ ಯೋಜನೆ ದೋಖನ ಪಕ್ಕಾನ ಅಂತ. ಇದು ನಮ್ಮ ಬೇಡಿಕೆ. ಈಗಾಗಲೇ ಘನ ನ್ಯಾಯಾಲಯ 2015ರಲ್ಲೇ ನಾವು ಕೇಸ್ ಮಾಡಿದ್ದೀವಿ, ಅದನ್ನ ತೀರ್ಪು ಕೂಡ ಕೊಟ್ಟಿದೆ. ನೀವು ಕೋರ್ಟ್ಗೆ ನೀವು ಉತ್ತರ ಕೊಡಬೇಕಾಗ್ತದೆ. ಕೋರ್ಟೇ ಮುಂದೆ ಈ ಯೋಜನೆಯನ್ನು, ಎತ್ತಿನಹೊಳೆ ಯೋಜನೆಯನ್ನು ಕೋರ್ಟನ್ನ ಮೂಲಕನೇ ಜಾರಿ ಆಗಬೇಕು ಅಂತ ನಮ್ಮ ಒತ್ತಡ.
ಕೋರ್ಟ್ ಏನಂತ ಹೇಳಿದೆ ಸರ್?
ಕೋರ್ಟ್ ಏನಾಗಿದೆ ನೋಡಿ, ಈ ರೈತರ ಬೇಡಿಕೆಯನ್ನು ನೀವು ಪರಿಗಣನೆ ತಗೋಬೇಕು ಅಂತ. ನಾವು ಅವಾಗಲಿಂದ 2015ರಿಂದ ನೋಡಿ ಈ ಯೋಜನೆ ದೋಖಾ ಯೋಜನೆ, ದೋಖಾ ಯೋಜನೆ ಅಂತ ನಿರಂತರವಾಗಿ ಮಾಡ್ತಾನೆ ಇದ್ದೀವಿ. ಪ್ರತಿ ವರ್ಷ ನೂರಾರು ಕೋಟಿ, ಸಾವಿರಾರು ಕೋಟಿಯನ್ನು ಇವರು ಡ್ರಾ ಮಾಡ್ಕೊಳ್ತಾ ಇದ್ದಾರೆ, ತಿಂದಾಕ್ತಾನೆ ಇದ್ದಾರೆ.
ನೀವೊಬ್ಬ ಈ ಭಾಗದ ಸೂಕ್ಷ್ಮ ಪ್ರಜ್ಞೆ ಉಳ್ಳಂತಹ ಹೋರಾಟಗಾರರಾಗಿ ಎತ್ತಿನಹೊಳೆ ಯೋಜನೆ ಜಿಲ್ಲೆಗೆ ಬರುತ್ತನ್ನೋ ನಂಬಿಕೆ ಇದೆಯಾ?
ನೂರಕ್ಕೆ ನೂರರಷ್ಟು ಇಲ್ಲ. ಅದಕ್ಕೆ ನಾನು ಮುಖ್ಯಮಂತ್ರಿಗಳು ನೇರವಾಗಿ ಪತ್ರ ಬರೆದಿದ್ದೀನಿ. ನೋಡಿ, ಯಾಕೆ ಈ ಯೋಜನೆ ಅವೈಜ್ಞಾನಿಕ ಸುಳ್ಳು ಯೋಜನೆ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಹಲವಾರು ಅಂಶಗಳನ್ನು ತಿಳಿಸಿ ಇದು ಮಾಡಿದ್ದೀನಿ. ಒಂದು ಮುಖ್ಯವಾಗಿ ಅಲ್ಲಿ ನೀರಿನ ಲೆಕ್ಕಾಚಾರ 6300 ಮಿಲಿಮೀಟ್ರು ಏನು ಆ ಭಾಗದ ಸಕಲೇಶಪುರದ ಹೇತೂರು, ಹನ್ಬಾಳು ಅಂತ ಹೋಬಳಿಗಳಿದ್ದಾವೆ, ಅಲ್ಲಿ ಬೀಳೋದೇ 3200 ಮಿಲಿಮೀಟ್ರು. ಈ ಹಿಂದೆ ಇದೇ ನಮ್ಮ ಮಾಡಿದಾಗ ಅದೇ ಭಾಗದಲ್ಲಿ ಒಂದು ಗುಂಡಿಯ ಜಲವಿದ್ಯುತ್ ಯೋಜನೆ ಮಾಡಿದ್ದಾರೆ. ಅದರಲ್ಲಿ ಲೆಕ್ಕ ಸರ್ಕಾರದ ವರದಿ ಪ್ರಕಾರ ಕೇವಲ 3200 ಮಿಲಿಮೀಟ್ರ್ ಬೀಳ್ತದೆ ಅಂತ ಹೇಳ್ತಾರೆ. ಇವರು ನಮ್ಮ ಎತ್ತಿನಹೊಳೆ ಯೋಜನೆಯವರು 6200 ಮಿಲಿಮೀಟ್ರ್ ಬೀಳ್ತದೆ. ತಪ್ಪು ಲೆಕ್ಕವನ್ನು ಕೊಟ್ಟು ತಪ್ಪು ಮಳೆಯ ಲೆಕ್ಕಾಚಾರಗಳನ್ನು ಹಾಕಿ ಇವರೆಲ್ಲ ದಾರಿ ತಪ್ಪಿಸೋಂಗೆ ಮಾಡಿದ್ದಾರೆ. ಇವರೆಲ್ಲ ಕೂಡ ಯಾರ್ಯಾರು ಇದು ಮಾಡಿದಾರೋ ಅವರೆಲ್ಲ ಚೀಟಿಂಗ್ ಕೇಸ್ ಹಾಕಬೇಕು. 33,000 ಕೋಟಿ ಹೊಡಿಲಿಕ್ಕಾಗಿ ಪ್ರತಿಯೊಂದು ಕೂಡ ಸುಳ್ಳು ಲೆಕ್ಕಾಚಾರವನ್ನು ಕೊಟ್ಟಿದ್ದಾರೆ, ದಾರಿ ತಪ್ಪಿಸಿದ್ದಾರೆ. ಇದು ಮುಂದೆ ಇದು ಕೋರ್ಟೆ ಮುಂದೆ ನಿಂತು, ಹೈಕೋರ್ಟೆ ಮುಂದೆ ನಿಂತು ಇದನ್ನು ಸರ್ಕಾರ ಬೀಳಬಾರ್ದು. ಹೈಕೋರ್ಟ್ ನ್ಯಾಯಾಧೀಶರೇ ಈಗ ಕಾರ್ಯನಿರತ ನ್ಯಾಯಾಧೀಶರಾದ್ರು ಮಾಡ್ಬೋದು, ಇಲ್ಲಾಂದರೆ ರಿಟೈರ್ಡ್ ನ್ಯಾಯಾಧೀಶರ ಮೂಲಕ ಈ ಯೋಜನೆ ದಾರಿ ತರಬೇಕು ನಮ್ಮ ಒತ್ತಾಸೆ. ಯಾಕಂತ ಹೇಳಿದ್ರೆ ಈ ಯೋಜನೆ ಸರ್ಕಾರ ಲೂಟಿ ಮಾಡ್ತಕ್ಕಂಥ ಯೋಜನೆ. ಮುಖ್ಯ ನ್ಯಾಯಾಧೀಶರ ಅಧೀನದಲ್ಲಿ ಈ ಯೋಜನೆಯನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ನಮ್ಮ ಯೋಜನೆ.
Thank you sir.